ಸಾಕ್ಷಿ ಇಲ್ಲದೆ ವಿಡಿಯೋ ಮಾಡಿಕೊಂಡು ಜನರ ಹಾದಿ ತಪ್ಪಿಸಿ ಜನರನ್ನ ಮಂಕ್ ಮಾಡಿ ಜನರನ್ನ ಸಮೂಹ ಸನ್ನಿಗೆ ಒಳಪಡಿಸಿ ಅವರ ತಲೆ ಹಾಳು ಮಾಡಿದ್ದೆ ಸಮೀರ ಅವನ್ ಕೊಳ್ಕೊಟ್ಟಿ ಹಿಡಿದು ಕೇಳಬೇಕು ಏನೋ ಏ ವಿಡಿಯೋ ಮಾಡಿ ಇಡೀ ಜನರನ್ನೆಲ್ಲ ಮಗು ಮಾಡ್ದಲ್ಲ ಎಲ್ಲಿದೆಯೋ ಅದಕ್ಕೆಲ್ಲ ಸಾಕ್ಷಿ ಇವತ್ತೈದು ಶವ ಸಿಕ್ತು ನಾಲ್ಕು ಶವ ಸಿಕ್ತು ಕೆಂಪು ಸೀರೆ ಸಿಕ್ತು ಹಸಿರು ಜಾಕೆಟ್ ಸಿಕ್ತು ಬ್ರೌನ್ ಕಾಚಾ ಸಿಕ್ತು ನಿನ್ನ ಕುಡ್ಲ ರಾಂಪೇಜ್ ನನ್ನ ಹತ್ರ ಕಳಿಸಿತ್ತು ನಾನ್ ಮಾತಾಡ್ತಿರ್ತೀನಿ ನನ್ನ ಹತ್ರ ವಿಷಯ ಇದೆ ಅವನು ನಾನು ಅವನು ಕೇಳೋ ಪ್ರತಿ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಿರ್ತೀನಿ ಮೂರು ವಿಡಿಯೋ ಮಾಡಿದ್ ಮಾತ್ರ ದೊಡ್ಡ ಪುಡಾಂಗ ಅನ್ ಕುಮತು ಅಜಿತ್ ಧನ್ಮಕ್ಕನ್ ಅದಿ ಜೈ ಅಂತ ಅನ್ಬೇಕೀರ್ ಹೈಯೆಸ್ಟ್ ಗ್ಯಾರಂಟಿಂಟ್ ಆಗಿತಿಲ್ಲ ಯಾರಾದ್ರೂ ಕೇಳಿದಿರಾ ಇವತ್ತು ಅವ್ರ ಬಣ್ಣ ಕಳಿಸ್ತಾ ಇದೆ ಅವ್ರ ಮುಖವಾಡ ಕಳಿಸ್ತಾ ಇದೆ ಇವಾಗ ಭಯ ಕಿತ್ಕೊಂಡಿದೆ ಇದನ್ನ ಬೇರೆ ಬೇರೆ ಕಡೆ ಡೈವರ್ಟ್ ಮಾಡ್ತಾ ಇದ್ದಾರೆ ಯಾವ್ದೋ ಮನೆಯ ಹೆಣ್ಣು ಮಕ್ಕಳು ಮಿಸ್ ಆಗಿರೋ ಕಾಲ್ ನಿನ್ ಬರ್ತಾ ಇರೋದು ಯಾಕೆ ತಡ ಮಾಡ್ತಾ ಇದ್ಯಾ ನೀನೊಬ್ಬ ಸುಳ್ಳು ಹೇಳೋ ನಾ ಮಾಡ್ತಾ ಇದೀನಿ ಇದೇ ಹದಿಮೂರು ಪಾಯಿಂಟ್ ಅನ್ನ ಯಾವ್ದಾದ್ರು ಮಸೀದಿ ಸುತ್ತಮುತ್ತ ಅಗ್ಗಕ್ಕೆ ಬಿಟ್ಟಿದ್ರೆ ಇಷ್ಟೊತ್ತಿಗೆ ಯಾವನಾದ್ರೂ ಉಳಿತಾ ಇದ್ದ ಯಾವನಾದ್ರೂ ಮಾತಾಡಂಗಿಲ್ಲ ಅವನ ಜಾತಿ ಅವನ ಕುಲ ಅವನು ರೇಪಿಸ್ಟು ಹನ್ನೆರಡು ವರ್ಷದಿಂದ ಈ ಕಿತ್ತೋದವ್ರು ಯಾರು ಯಾವ ಸಾಕ್ಷಿ ಕೊಟ್ಟಿಲ್ಲ ಒಂದು ಹೆಣ್ಣು ಮಗುವಿಗೆ ಎರಡ್ ಸಾವಿರದ ಮೂರಲ್ಲಿ ನ್ಯಾಯ ಕೊಡಿಸಲಾಗದ ಹೇತ್ಲಾಂಡಿ ಅವನು ಅವನೇ ನ್ಯಾಯ ಕೊಡಿಸ್ತಾನೆ ಇವಾಗ ಸೌಜನ್ಯಪರ ಪರ ಅಂತ ಕರ್ಸ್ಕೊಳ್ಳೋ ಯೂಟ್ಯೂಬರ್ಗಳು ಮೂರು ಜನ ನಾವು ಡೈಲಿ ವಿಡಿಯೋ ಮಾಡ್ತಿದ್ದು ಒಂದ್ ಸಾಕ್ಷಿ ಕೊಡ್ರೇಜಲ್ಲೇ ಹಾಕ್ತೀವಿ ಅಂತ ಕೇಳಿದಾರ ಕೇಳಿ ಎಲ್ಲಾರ್ದು ಒಂದೇ ತನ್ನೆ ಒಂದೇ ಸ್ಟೈಲ್ ಒಂದೇ ನರೇಶನ್ ಒಂದೇ ವಿಡಿಯೋ ಎಲ್ಲ ಒಂದೇ ಗ್ಯಾಂಗ್ ಇವೆಲ್ಲ ಜನಗಳ ಇಷ್ಟು ದಿನ ಅವ್ರನ್ನ ನಂಬಿದ್ದು ಜನಗಳ ಇಷ್ಟು ದಿನ ಅವ್ರನ್ನ ಅನುಸರಿಸಿದ್ದು ಜನಗಳ ಇಷ್ಟು ದಿನ ಅವ್ರು ಹೇಳಿದ್ದೇನೆ ಸತ್ಯ ಅಂತ ನಂಬಿದ್ದು ನೀವು ನಾನ್ ಸುಳ್ಳು ಹೇಳಿದ್ರೆ ನಾನ್ ತಪ್ಪಾಗಿ ಮಾತಾಡಿದ್ರೆ ನಾನ್ ಒಂದೇ ಒಂದು ಅಕ್ಷರ ಅಪ್ಪಿ ತಪ್ಪಿ ಬೇರೆ ಏನಾದ್ರೂ ನಿಮ್ಗೆ ಮಿಸ್ಗೈಡ್ ಮಾಡಿದ್ರೆ ನನ್ನನ್ನ ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಪಂಜುರ್ಲಿ ಗಲ್ಲಿಗೆ ನನ್ನ ಶವ ನನ್ನ ಶವ ನಾಳೆ ಬೆಳಿಗ್ಗೆ ಸಿಗುತ್ತೆ ಕಮೆಂಟ್ ಮಾಡಿ ಅವ್ರಿಗೆ ಕಮೆಂಟ್ ಮಾಡಿ ನನಗೆ ಮಾಡೋದು ನಿಲ್ಸಿ ಅವ್ರಿಗೆ ಕಮೆಂಟ್ ಮಾಡಿ ಹೇಳಿ ಕೀರ್ತಿ ಕದ್ದಾನೆ ಬನ್ನಿ ಬನ್ನಿ ಶೆಟ್ಟರ್ಗೂ ಹೇಳಿ ಮುಟ್ಟಾಳನ್ಗೂ ಹೇಳಿ ಸಮೀರ್ ಮುಲ್ಲಾನ್ಗೂ ಹೇಳಿ ಮೂರ್ ಜನಕ್ಕೂ ಹೇಳಿ ನಾನ್ ರೆಡಿ ನೀವು ರೆಡಿನಾ ಟ್ಯಾಂಕ್ ಯು ಟ್ಯಾಂಕ್ ಇಚ್ಛಿನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೇರ್ಲಿಚ್ಚಿನ ನಾ ಸಾಯೋವರೆಗೂ ಬರೆಯಲ್ಲ ಇಚ್ಚಿನ ಥ್ಯಾಂಕ್ ಯು ಟ್ಯಾಂಕ್ ಯು ಚಿನ ಥ್ಯಾಂಕ್ ಯು ಟ್ಯಾಂಕ್ ಯು